ನೋಡಿ ದಯಾನಂದ್, ನೀನೇ ಈ ದಿನ ನನ್ನ ಅಣ್ಣನ ಎದುರಿಗೂ ನನ್ನ ಅಂತರಂಗದ ಅಭಿಲಾಷೆ ಏನಂತ ತಿಳಿಸ್ಬಿಟ್ಟೆ. ಅದಕ್ಕೆ ನಮ್ಮ ಅಣ್ಣ ಏನ್ ಹೇಳಿದ್ರು ಗೊತ್ತಾ?
ಏನು ಹೇಳಿದರು ಲತಾ?
ದಯಾನಂದ ಸದ್ಗುಣಿ, ಮದುವೆ ಆಗ್ತಾ ಇದೆಯಲ್ಲ, ನೀನೇ ಭಾಗ್ಯಶಾಲಿ. ದಯಾನಂದರಂತ ಸದ್ಗುಣಿ ನನಗೆ ಭಾವ ಮೈದನಾಗಿ ಬರುತ್ತಿರುವುದು ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ಬರೀ ನಿಮ್ಮನ್ನು ಹೊಗಳಿದ್ದೇ ಹೊಗಳಿದ್ದು.
ಲತಾ, ನಮ್ಮಿಬ್ಬರ ಪ್ರೀತಿ ಪ್ರೇಮದ ವಿಷಯ ನಮ್ಮ ಮನೆಯಲ್ಲಿಯೂ ಕೂಡ ನಮ್ಮ ಹಿರಿಯರಿಗೆ ಗೊತ್ತಾಗಿ ಬಿಟ್ಟಿದೆ.
ನಿಮ್ಮ ಮನೆಯಲ್ಲಿ ನಿಮ್ಮನ್ನು ಬಿಟ್ಟರೆ ಬೇರೆ ಯಜಮಾನರು ಯಾರಿದ್ದಾರೆ?
ಯಾಕಿಲ್ಲ, ಲಿಂಗಜ್ಜನಿಲ್ಲವೇ? ನೋಡು ಲತಾ, ಅವನು ನಮ್ಮ ಮನೆಯ ಕೆಲಸದಾಳಾದರೂ ಕೂಡ ನಮ್ಮ ಮನೆಯಲ್ಲಿ ಹಿರಿಯರ ಸ್ಥಾನ ಉಂಟು ಆ ಲಿಂಗಜ್ಜನಿಗೆ. ಅವನು ಏನು ಹೇಳಿದ ಗೊತ್ತಾ?
ಏನ್ ಹೇಳ್ದ?
ನೀನೇನೋ ಸಾಕ್ಷಾತ್ ಮಹಾಲಕ್ಷ್ಮಿಯಂತೆ ಈ ನನ್ನ ಕೈ ಹಿಡಿದು ನೀನು ನಮ್ಮ ಮನೆಗೆ ಬಂದು ಬಿಟ್ಟರೆ ಆ ನಮ್ಮ ಮನೆ ಸ್ವರ್ಗವಾಗುತ್ತದೆ ಅಂತೆ. ಪಾಪ, ಇನ್ನೂ ಏನೇನು ಹೇಳಿಬಿಟ್ಟ ಹುಚ್ಚ ಮುದುಕ.
ಪಾಪ ನೋಡಿ, ನಮ್ಮಿಬ್ಬರ ಪ್ರೀತಿನ ಕಂಡು ಅದೆಷ್ಟೊಂದು ಸಂತೋಷ ಪಡ್ತಾ ಇದ್ದಾನೆ ಅಂತ. ಅಂದ ಹಾಗೆ ದಯಾನಂದ್, ನಮ್ಮ ಮದುವೆ ಯಾವಾಗ?
ಲತಾ, ಮದುವೆ ಮದುವೆ ಎಂಬ ಏಕೆ ಆತುರ ಪಡ್ತಾ ಇದ್ದಿ? ನೋಡು, ಜೋಡು ಹಕ್ಕಿಗಳಾಗಿ ಪ್ರೇಮದ ರೆಕ್ಕೆ ಕಟ್ಟಿಕೊಂಡು ದಿನಾಲು ಆನಂದದಿಂದ ಹಾರಾಡುತ್ತಿರುವ ಈ ಸಂತೋಷ ಮದುವೆ ಎಂಬ ಸಂಕೋಲೆಯಲ್ಲಿ ಬಂಧಿತರಾಗಿ ಬಿಟ್ಟರೆ ಮತ್ತೆ ಯಾವ ಕಾಲಕ್ಕೂ ಮರಳಿ ಬರುವುದಿಲ್ಲ. ಅದಕ್ಕಾಗಿ ಇನ್ನಷ್ಟು ದಿನ ಪವಿತ್ರ ಪ್ರೇಮಿಗಳಾಗಿ ಈ ಪ್ರಣಯ ಸಾಮ್ರಾಜ್ಯದಲ್ಲಿ ರಾಜ ರಾಣಿಯರಂತೆ ಕೂಡಿ ಬಾಳೋಣ. ಅದಕ್ಕಾಗಿ ಈ ಮದುವೆಗಾಗಿ ಇಷ್ಟೇಕೆ ಅವಸರ?
ನೋಡಿ ದಯಾನಂದ್, ನಾನೇಕೆ ಇಷ್ಟೊಂದು ಅವಸರ ಪಡ್ತಾ ಇದ್ದೇನೆಂದ್ರೆ, ಈಗಾಗಲೇ ನನ್ನ ಊರಿಗೆ ಗೆಳತಿಯರು ಎಲ್ಲರೂ ಒಂದೊಂದು ಮಗುವಿನ ತಾಯಿಯಾಗಿ ವ್ಯಂಗ್ಯವಾಗಿ ಅಡಕವಾಗಿ ಕೇಳ್ತಾರೆ ನಿನ್ನ ಮದುವೆ ಯಾವಾಗ ಅಂತ.
ಓಹೋ, ಅದಕ್ಕಾಗಿ ಬೇಗನೆ ಒಂದು ಮಗುವಿನ ತಾಯಿಯಾಗಬೇಕೆನ್ನುವ ಹೆಬ್ಬಯಕೆ ಏನು?
ಅದಕ್ಕಾಗಿ
ನೋಡು ಲತಾ, ನನ್ನ ಮಗ ದೊಡ್ಡ ಕಲಾವಿದನಾಗಬೇಕು, ಇಲ್ಲ ಟಿ ಕುತುಬುದ್ದೀನ್ ಸಿಂಧಿ ಕುರ್ಬೇಟ್ ಗುರುಗಳ ಹಾಗೆ ದೊಡ್ಡ ಸಂಗೀತಗಾರನಾಗಬೇಕು, ಇಲ್ಲ ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ನಂತೆ ನಟ ಸಾರ್ವಭೌಮನಾಗಬೇಕೆನ್ನುವುದು ನನ್ನ.
ಅಯ್ಯೋ ಬೇಡಿ ದಯಾನಂದ್, ನನ್ನ ಮಗ ದೊಡ್ಡ ಡಾಕ್ಟರ್ನಾಗ್ಬೇಕು. F R C S London, F R C S America degree ಪಡೆದು ಹೆತ್ತವರ ಹೆಸರು ತರುವ ಸತ್ಪುತ್ರನಾಗಬೇಕು. ಆಗ ಜನರೆಲ್ಲ ಹಾಡು ಹೇಳಿಸ್ತಾರೆ, ಇಂಥ ಮಗನನ್ನ ಹೆತ್ತ ನೀನೇ ಭಾಗ್ಯವಂತಳು ಅಂತ.
ಹಾ, ಹಾಗೆ ಆಗಲಿ, ನಿನ್ನ ಮಗ ದೊಡ್ಡ ಡಾಕ್ಟರೇ ಆಗಲಿ, ನಾನೇಕೆ ಬೇಡವೆನ್ನಲಿ?
ನೋಡಿ, ಅವನಿಗೆ ತಿಂಗಳ ತಿಂಗಳ ತಪ್ಪದೆ ಹಣ ಕಳಿಸ್ಬೇಕು ನೀವು.
ತಪ್ಪದೆ ಹಾಕಿಸುತ್ತೇನೆ, ಆಯ್ತೇ?
ಆ ಆದಷ್ಟು ಬೇಗ ಅದೇ ಕೆಲಸ ಮಾಡಿ.
ಏ ಲತಾ, ಎಲ್ಲಿದ್ದಾನೆ ನಿನ್ನ ಮಗ?
ಅಯ್ಯೋ
ಯಾರಿಗೆ ಕಳಿಸಲಿ ನಾ ಹಣ?
ಯಾಕೆ ಲತಾ ನಾಚಿ ನೀರಾಗಿ ಬಿಟ್ಟಿಯಲ್ಲ? ನೋಡು ಲತಾ, ಆದಷ್ಟು ಬೇಗನೆ ನಿನ್ನ ಸುಂದರವಾದ ಕನಸನ್ನು ನಾನು ಸಾಗುವ ಹಾಗೆ ನಾ ಏರ್ಪಾಡು ಮಾಡುತ್ತೇನೆ, ಆಯ್ತೇ?
ನಿಮಗೆ ತಿಳಿದಂತೆ ಮಾಡಿದ ದಯಾನಂದ್.
ನೋಡಿದೆಯಾ ಲತಾ, ಈ ಮಾನವ ಜೀವಿ ಎಷ್ಟೊಂದು ಸ್ವಾರ್ಥಿ ಎಂಬುವುದನ್ನು. ಪ್ರತಿಯೊಬ್ಬರಿಗೂ ಮದುವೆ ಆಗಬೇಕು, ಮಕ್ಕಳನ್ನು ಹಡೆಯಬೇಕು, ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿ ಕೀರ್ತಿ ಗೌರವದಿಂದ ಬಾಳಬೇಕೆನ್ನುವ ಆಸೆ ಪ್ರತಿಯೊಬ್ಬ ತಂದೆ ತಾಯಿಗಳಲ್ಲಿ ಮನೆ ಮಾಡಿರುತ್ತದೆ. ಆದರೆ ಲತಾ, ಆ ಆಸೆಯನ್ನು ಈಡೇರಿಸಿ ಗುರಿ ಸಾಧಿಸುವುದು ಅವರವರ ಹಣೆ ಬರಹಲ್ಲವೇ?
ದಯಾನಂದ್, ಆ ಭಗವಂತ ಎಲ್ಲದಕ್ಕೂ ಕೊನೆ ಎಂಬುದನ್ನು ಮಾಡಿ ಈ ಆಶೆ ಎಂಬುದಕ್ಕೂ ಕೊನೆ ಇಲ್ಲದಂತೆ ಮಾಡಿದ್ದಾನಲ್ಲ ಅಂತ.
ಅದಕ್ಕಾಗಿ ಅಲ್ಲವೇ ಈ ಜನರೆಲ್ಲರೂ ಅವನನ್ನು ದಯಾಮಯ ಕರುಣಾಳು ಎಂದು ಕೈ ಮುಗಿಯುತ್ತಾರೆ.
ಅದೇನೇ ಆಗ್ಲಿ, ಆದಷ್ಟು ಬೇಗ ನಮ್ಮ ಮ್ಯಾರೇಜ್ಗೆ ಅರೇಂಜ್ಮೆಂಟ್ ಮಾಡ್ಬಿಡಿ.
ಲತಾ, ಮದುವೆ ಮದುವೆ ಎಂದು ಇಷ್ಟೇಕೆ ಅವಸರ ಮಾಡುತ್ತಿರುವಿ? ಓಹೋ, ನನಗೀಗ ಅರ್ಥವಾಯಿತು. ಈ ಗಂಡಿನ ಮನ ಚಂಚಲ, ಹೂವಿನಿಂದ ಹೂವಿಗೆ ಹಾರುವ ಚಪಲ. ಎಲ್ಲಿ ನಿನಗಿಂತಲೂ ಸುಂದರವಾದ ಹೆಣ್ಣು ಕಣ್ಣಿಗೆ ಬಿದ್ದರೆ ನಿನಗೆ ಕೈ ಕೊಡಬಹುದು ಎಂಬ ಅನುಮಾನವಲ್ಲವೇ?
ಹೌದು ಮತ್ತೆ.
ಲತಾ, ಬಳ್ಳಿಯ ಮೇಲೆ ಬೆಳೆದ ಹೂವಿಗೆ ಆಸೆ ಪಡುವನಂತೂ ನಾನಲ್ಲ. ಮಾಮರಕ್ಕೆ ಹಬ್ಬಿದ ಈ ಮಲ್ಲಿಗೆಯ ಹೂವನ್ನು ಬಿಟ್ಟು ನಾನು ಬೇರೆ ಯಾವ ಹೂವನ್ನು ಕಣ್ಣೆತ್ತಿ ನೋಡುವುದಿಲ್ಲ. ಲತಾ, ನೀನು ನನ್ನ ಬಾಲ್ಯದ ಗೆಳತಿ, ನೀನು ನನ್ನ ಸುಖ ದುಃಖಗಳಲ್ಲಿ ಸಮಭಾಗಿಯಾಗಿ ನಡೆಯುವ ಸತಿ.
ಹೌದೇ ರಾಜ?
ಹೌದು ನನ್ನ ರಾಣಿ. ಹಾಗಾದರೆ ಇದೇ ಸಂತೋಷದ ಸಂಭ್ರಮದಲ್ಲಿ ಹಾಡೊಂದು ಪ್ರೇಮ ಗೀತೆ.
ಆರತಿಯೇ ಧರೆಗಿಳಿದಂತೆ ಆವಧನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಮುಳ್ಳು ಎಲ್ಲ ಹೂವಾರವಾಯಿತೆ ಎಣಿಸುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆವಧನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಮುಳ್ಳು ಎಲ್ಲ ಹೂವಾರವಾಯಿತೆ ಎಣಿಸುತ್ತಿದೆ.
ಮಾಮರ ಕೂಗುತ್ತ ಚಾಮರ ಹಾಕುತ್ತ ಪರಿಮಳ ಚೆಲ್ಲುತ್ತಿದೆ ಗಗನದಂಚಲಿ ರಂಗನು ಚೆಲ್ಲುತ್ತ ಸಂಜೆಯ ನಾಟ್ಯವ ಆಡುತ್ತಿದೆ. ಪ್ರಣಯದ ಪದ ನುಡಿಯದು ಹಾಡಿ ಕೋಗಿಲೆಯು ನಲಿಯುತ್ತಿದೆ. ಆರತಿಯೇ ಹರಿಯುತ್ತಿದೆ ಆವಧನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಮುಳ್ಳು ಎಲ್ಲ ಹೂಬಾರವಾಯಿತೆ ಎನಿಸುತ್ತಿದೆ. ಪ್ರೇಮದ ಭಾವಕ್ಕೆ ಪ್ರೀತಿಯ ರಾಗಕ್ಕೆ ಗೀತೆಯು ಹಾಡುತ್ತಿದೆ. ಸರಸದ ಸ್ನೇಹಕ್ಕೆ ಒಲವಿನ ಕಾಣಿಕೆ ನೀಡಲು ಅಧರವು ಅರಳುತ್ತಿದೆ. ಎಂದಿಗೂ ಹೀಗೆ ಬಾಳುವಂತೆ ತುಂಬಿ ಬಂತು ಪ್ರೇಮಿಗಳು ನಲಿಯುತ್ತಿದೆ. ಆರತಿಯೇ ಹರಿದಂತೆ ಆವಧನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಮುಳ್ಳು ಎಲ್ಲವೂ ಭಾರವಾಯಿತೆ ಎನಿಸುತ್ತಿದೆ.